ಯಾರಣ್ಣ ಓನ್ಲಿ ಕಿಚ್ಚು ಹುಡ್ಸ ಕಿಚ್ಚಾಕಿದ್ದ ಕರ್ನಾಟಕ Sudeep. ಕಿಚ್ಚಿಂದನೇ ಹುಚ್ಚು, ಹುಚ್ಚಿಂದನೇ ಮೆಚ್ಚು. ಇದು ನಮ್ಮ Karnataka. Only boss, big boss.
ಅಲ್ಲಿ ಅಲ್ಲೇ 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 ನಿಂತ್ಕೊಳ್ಳಿ, ಅಲ್ಲಿ ನಿಂತ್ಕೊಳ್ಳಿ.
ಅಚ್ಚು
ನೀವು ಮುಂದೆ ನಿಂತ್ಕೊಂಡ್ರೆ ಚೆನ್ನಾಗಿ ಕಾಣ.
ಅಚ್ಚು ಅಂದ್ರೆ ಮೆಚ್ಚು, ಅಲ್ಲೇ ತಗೊಂಡಿರೋದು ಹುಚ್ಚು, ಹುಚ್ಚಾದ್ಮೇಲೆ ತಗೊಂಡಿರೋದು ಕಿಚ್ಚು. ಸೊ ಅದೇ ಬಿಗ್ ಬಾಸ್. ಬಿಗ್ ಬಾಸ್ ಆಗಿ ನಿಂತಿದೆ, ಬಿಗ್ ಬಾಸ್ ಆಗಿ ಓಡ್ತಾ ಇರುತ್ತೆ. ಕರ್ನಾಟಕದ ಸಲ್ಮಾನು. ಕಾನು ಇನ್ನು ಏನೂ ಇಲ್ಲ, ನೀನು ಯಾರಣ್ಣ ಓನ್ಲಿ ಕಿಚ್ಚು ಹುಡ್ಸ ಕಿಚ್ಚಾಕಿದ್ದ ಕರ್ನಾಟಕ Sudeep. ಕಿಚ್ಚಿಂದನೇ ಹುಚ್ಚು, ಹುಚ್ಚಿಂದನೇ ಮೆಚ್ಚು. ಇದು ನಮ್ಮ Karnataka. Only boss, big boss.
ಅಲ್ಲಿ ಅಲ್ಲೇ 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 ನಿಂತ್ಕೊಳ್ಳಿ, ಅಲ್ಲಿ ನಿಂತ್ಕೊಳ್ಳಿ.
ಅಚ್ಚು
ನೀವು ಮುಂದೆ ನಿಂತ್ಕೊಂಡ್ರೆ ಚೆನ್ನಾಗಿ ಕಾಣ.
ಅಚ್ಚು ಅಂದ್ರೆ ಮೆಚ್ಚು, ಅಲ್ಲೇ ತಗೊಂಡಿರೋದು ಹುಚ್ಚು, ಹುಚ್ಚಾದ್ಮೇಲೆ ತಗೊಂಡಿರೋದು ಕಿಚ್ಚು. ಸೊ ಅದೇ ಬಿಗ್ ಬಾಸ್. ಬಿಗ್ ಬಾಸ್ ಆಗಿ ನಿಂತಿದೆ, ಬಿಗ್ ಬಾಸ್ ಆಗಿ ಓಡ್ತಾ ಇರುತ್ತೆ. ಕರ್ನಾಟಕದ ಸಲ್ಮಾನು. ಕಾನು ಇನ್ನು ಏನೂ ಇಲ್ಲ, ನೀನು.